Akashvani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ.
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ಎಲ್ಲ ನಮ್ಮ ಕೇಳುಗರಿಗೆ ನ್ಯಾಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಕೇಂದ್ರದಿಂದ ಪ್ರಸಾರ ಆಗ್ತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ನಾವು ನ್ಯಾಯದ ಕುರಿತಾದಂತಹ ಅನೇಕ ವ್ಯಾಖ್ಯಾನಗಳನ್ನ, ಸಂಶಯಗಳಿಗೆ ಏನು ಉತ್ತರ ಸಿಗುತ್ತೆ, ಯಾವ ಸಮಸ್ಯೆಯನ್ನು ಹೇಗೆ ಪರಿಹಾರ ಮಾಡಬೇಕು ಅದನ್ನ ನಾವು ನಿಮಗೆ ಮಾಹಿತಿ ಕೊಡ್ತಾ ಬಂದಿದ್ದೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ನ್ಯಾಯ ಸಂಸ್ಥೆಯ ಕಾರ್ಯಕ್ರಮ ವ್ಯವಸ್ಥಾಪಕರಾದಂತಹ ಶಿರೀಷ ಬಿ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಇವರು ವಕೀಲರು. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಈಗ ಸಹಜವಾಗಿ ನಮಗೆ ಈ ನ್ಯಾಯ ಅಂತನ್ನುವಂಥ ಅದರ ಪರಿಕಲ್ಪನೆ ನ್ಯಾಯಾಂಗದ ಇಲಾಖೆಯಲ್ಲಿ ಇದ್ದಂತಹ ಬಳಕೆ ಮಾಡುವಂತಹ ನ್ಯಾಯದ ಒಂದು ಪದನೇ ಬೇರೆ, ಬೇರೆ ಕಡೆ ನಾವು ಬಳಸುವಂತಹ ಪದ ಬೇರೆ. ಹೇಗೆ ನೀವು ಇದನ್ನ ವ್ಯಾಖ್ಯಾನಿಸ್ತೀರಿ?
ನ್ಯಾಯ ಅಂದ್ರೆ justice, ಅಂದ್ರೆ ಅವ್ರ ಹಕ್ಕುಗಳೇನಿದೆ ಅದನ್ನ ಅವರು ಪಡ್ಕೋಬೇಕು ಅಂತ ಜನ ಅನ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ಸಂಸ್ಥೆನೂ ಅದೇ ಹೆಸರಿಂದ, ಅಂದ್ರೆ ಜನರಿಗೆ ನ್ಯಾಯ ಸಿಗಬೇಕು, ಅದನ್ನ ಅವ್ರಿಗೆ ಕಾರ್ಯಸಾಧ್ಯ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡಿದೀವಿ.
ಹ್ಮ್
ಸೊ ಹೆಸರೇ ಹೇಳೋ ರೀತಿ ನ್ಯಾಯ ಸಂಸ್ಥೆ ಅದನ್ನೇ ಇಟ್ಕೊಂಡಿದೀವಿ. ಆದ್ರೆ ಈಗ ಕಾನೂನು ಅಂದಿದ ತಕ್ಷಣ ಜನರಿಗೆ ಅನ್ಸೋದು ಇದು ತುಂಬಾ ಕ್ಲಿಷ್ಟಕರ, ಕಠಿಣ, ಅರ್ಥನೇ ಆಗೋದಿಲ್ವಲ್ಲಪ್ಪ ಅಂತ.
ಹ್ಮ್
ಆದ್ರೂ ಪ್ರತಿದಿನ ನಾವು ಕಾನೂನಿನ ಚೌಕಟ್ಟಲ್ಲೇ ಕೆಲಸ ಮಾಡ್ತಾ ಇರ್ತೀವಿ, ಎಷ್ಟೋ ಸಮಸ್ಯೆಗಳನ್ನ ಎದುರಿಸ್ಬೇಕಾಗಿರುತ್ತೆ, ಆ ಕಾನೂನನ್ನೇ ನಾವು ಸವಾಲಾಗಿ ತಗೊಳ್ತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ಈ ರೀತಿ ಜನರಿಗೆ ಕಷ್ಟ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ನ್ಯಾಯ ಸಂಸ್ಥೆನ ಪ್ರಾರಂಭ ಮಾಡಿರೋದು. ಸೊ ಅದರಲ್ಲಿ ಕಾನೂನು ಏನಿರುತ್ತೆ ಅದನ್ನ ಸರಳಗೊಳಿಸಿ ಒಂದು ಸುಮಾರು ಹನ್ನೆರಡು ವರ್ಷದ ಮಕ್ಕಳಿಗೂ ಅರ್ಥ ಆಗೋ ರೀತಿಯಲ್ಲಿ ನಾವು ಕಾನೂನನ್ನ ಸರಳವಾಗಿ ವ್ಯಾಖ್ಯಾನಿಸಿ ಅದನ್ನ ನಮ್ಮ ವೆಬ್ಸೈಟ್ ಅಲ್ಲಿ ಆಗಿರ್ಬೋದು, ಈ ರೀತಿಯ akashavani ಅಂತಹ ಮಹಾ ಕೇಂದ್ರಗಳ ಮೂಲಕ ನಾವು ಕಾನೂನನ್ನು ಜಾಗರೂಕತೆ ಪಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಹಾ ಹಾ ಅಂದ್ರೆ ಈಗ ಸಾಕ್ಷರರಿಗೂ ಮತ್ತು ನಿರಕ್ಷರಿಗಳಿಗೂ ಇದು ಸುಲಭವಾಗಿ ಅರ್ಥ ಆಗಬೇಕು. ಯಾಕಂದ್ರೆ ಈಗ ಇವತ್ತು ನೀವು akashavani ಮೂಲಕವಾಗಿ ನ್ಯಾಯವಾಣಿ ಅನ್ನೋ ಈ ಕಾರ್ಯಕ್ರಮದ ಮೂಲಕವಾಗಿ ಕಾನೂನು ಸೇವೆಗಳ ಪ್ರಾಧಿಕಾರದ ಒಂದು ಸಹಾಯದಿಂದ ನ್ಯಾಯ ಸಂಸ್ಥೆ ಅಂತ ಏನಿದೆ ಅದು ದೆಹಲಿಯಲ್ಲಿದೆ, ಮತ್ತೆ ನ್ಯಾಯ ಕನ್ನಡ ಸಂಸ್ಥೆ ಅಂತ ಹೇಳಿ ನಮ್ಮ ಕರ್ನಾಟಕದಲ್ಲಿದೆ. ನಿಮ್ಮ ಚಟುವಟಿಕೆಗಳು ಜನರಿಗೆ ಸುಲಭವಾಗಿ ನ್ಯಾಯದ ಒಂದು ಪರಿಕಲ್ಪನೆ ಅವರಿಗೆ ಅರ್ಥ ಆಗಬೇಕು. ಯಾವುದೇ ಸಮಸ್ಯೆ ಜಟಿಲವೇನಲ್ಲ, ಅದನ್ನು ನಾವು ಸುಲಭವಾಗಿ ಕಾನೂನಿನ ನೆರವಿನ ಮೂಲಕವಾಗಿ ನಾವು ಪರಿಹರಿಸಿಕೊಳ್ಬಹುದು ಅಂತ ತಾವು ಹೇಳ್ತಾ ಇದ್ದೀರಾ. ಈ ಈ ಸಂದರ್ಭದಲ್ಲಿ ನ್ಯಾಯದ ಒಂದು ಬೇಡಿಕೆಗಾಗಿ ಅದನ್ನು ಈಡೇರಿಸ್ಕೋಬೇಕು ಅಂತಂದ್ರೆ, ನ್ಯಾಯದ ಸಮಸ್ಯೆಯನ್ನ ನಾವು ಇತ್ಯರ್ಥ ಮಾಡ್ಕೋಬೇಕಂದಾಗ ನೇರವಾಗಿ ಮೊದಲಿಗೆ ಒಬ್ಬ ಗ್ರಾಹಕ ಹೇಗೆ ಎಲ್ಲಿ ಹೋಗ್ತಾನೆ ಫಸ್ಟ್?
ನ್ಯಾಯ ಅಂದಿದ ತಕ್ಷಣ ಯಾರನ್ನ ಕೇಳಬೇಕು ಅಂದಾಗ ವಕೀಲರು ಅಂತ ಯೋಚನೆ ಮಾಡ್ತಾರೆ, ವಕೀಲರ ಹತ್ರ ಹೋಗ್ಬೇಕು ಅಂತ.
ಹ್ಮ್ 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 ಹ್ಮ್
ಆದ್ರೆ ವಕೀಲರನ್ನ ಪಡ್ಕೋಬೇಕು ಅಂದ್ರೆ ಎಲ್ಲರಿಗೂ ಅದು ಅಷ್ಟು ಸುಲಭ ಅಲ್ಲ. ಹಣದ ಚಾಲೆಂಜ್ ಇರ್ಬೋದು, ಅಥವಾ ಅವರಿರೋ ಪ್ರದೇಶದಲ್ಲಿ ಉತ್ತಮ ವಕೀಲರಿಲ್ದೇ ಇರ್ಬೋದು. ಅದನ್ನ ಕೂಡ ಸಾಲ್ವ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಂಸ್ಥೆ ಇನ್ನೊಂದು ಹೆಜ್ಜೆಯನ್ನ ಇಡ್ತಾ ಇದೆ. ನಾವು ಇಲ್ಲಿ ಹಲವಾರು ಸಮುದಾಯ ಸಂಸ್ಥೆಗಳ ಜೊತೆನೂ ಭೇಟಿ ಮಾಡಿ ಅಲ್ಲಿರುವಂತಹ ಸಮುದಾಯದ ಜನರಿಗೆ ಕಾನೂನು ಅರಿವು ಮೂಡಿಸೋದಲ್ದೇನೆ ವಕೀಲರ ಉಚಿತ ಕಾನೂನು ಸೇವೆಯನ್ನು ಕೊಡ್ತಾ ಇದೀವಿ. ಇದು ನಮ್ಮ ಸಂಸ್ಥೆ ಕಡೆಯಿಂದ ಅಲ್ಲ, ನಮಗೆ ಗೊತ್ತಿರೋ ಹಾಗೆ ಜಿಲ್ಲಾ ಕಾನೂನು ಸೇವೆ ಪ್ರಾಧಿಕಾರಗಳಿರ್ತವೆ ಜಿಲ್ಲಾ ಮಟ್ಟದಲ್ಲಿ. ಸೊ ಯಾರಿಗಾದ್ರೂ ಬೇಕು ಅಂತಂದ್ರೆ, ವಕೀಲರ ಸಲಹೆ ಬೇಕು ಅಂತಂದ್ರೂ ಕೂಡ ಅವರು ಜಿಲ್ಲಾ ಪ್ರಾಧಿಕಾರ ಸೇವೆಗಳಿಗೆ ಹತ್ರ ಹೋಗಿ ಪಡೆಯಬಹುದು. ಅದೇ ರೀತಿ ರಾಜ್ಯ ಮಟ್ಟದಲ್ಲಿದೆ, ರಾಷ್ಟ್ರ ಮಟ್ಟದಲ್ಲಿದೆ.
ಹ್ಮ್
ಇಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಇರುತ್ತೆ. ಸೊ ಯಾರಿಗೆ ನ್ಯಾಯ ಬೇಕು ನಮ್ಗೆ ಅಂತ ಅನ್ನಿಸ್ತಾ ಇದೆ, ಕಾನೂನು ಅರಿವು ಆಗಿರ್ಬೋದು, ಸಲಹೆ ಆಗಿರ್ಬೋದು, ಅಥವಾ ಕೋರ್ಟ್ ಅಲ್ಲಿ ಮೊಕದ್ದಮೆ ಹೂಡೋದಿಕ್ಕೆ ಸಹಾಯ ಬೇಕು ಅಂತಂದ್ರೆ, ಇನ್ಮೇಲೆ ವಕೀಲರು ಹೆಂಗಪ್ಪ ತಗೊಳ್ಳೋದು ಅನ್ನೋ ಬದಲು ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸೇವೆಗಳನ್ನ ಪಡ್ಕೋಬಹುದು.
ಹ್ಮ್ ನಿಮ್ಮ ಜೊತೆಗಿದೆ ಅಂತ ಅನ್ಬೋದು ಅಲ್ವಾ? ಉಚಿತವಾಗಿ ಕಾನೂನಿನ ನೆರವು ಬಹಳ ಇವತ್ತು ಮುಖ್ಯ ಆಗಿದೆ. ಜನ ಕೋರ್ಟ್ ಮೆಟ್ಲು ಹತ್ತಲೇಬಾರದು ಅಂತ ಹೇಳಿ ಹೇಳ್ತಾರೆ ಜನ. ಯಾಕಂದ್ರೆ ನಿಮ್ಗೆ ನ್ಯಾಯ ಬೇಕಂತಂದಾಗ ಹೋಗ್ಲೇಬೇಕಾಗತ್ತೆ. ಆದ್ರೆ ಉಚಿತವಾಗಿ ವಕೀಲರ ನೆರವಿನಿಂದ ನೀವು ನಿಮ್ಮ ಕಾನೂನಿನ ಸಮಸ್ಯೆಯನ್ನ ಇತ್ಯರ್ಥ ಪಡಿಸ್ಕೊಳ್ಬಹುದು. ಈ ಒಂದು ಸರಳವಾದಂತಹ ಮಾಹಿತಿಯನ್ನ ತಾವು ಕೊಟ್ಟಿದ್ದೀರಿ. ನಮ್ಮ ಕೇಳುಗರಿಗೆ ಇದರಿಂದ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳಿ ಭಾವಿಸ್ಕೊಳ್ಳೋಣ. ಕೇಳುಗರ ಪರವಾಗಿ ನಿಮ್ಮ ನಮಸ್ಕಾರ, ಧನ್ಯವಾದ.
ಧನ್ಯವಾದ.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ Kannada dot Nyaya dot O R G website ಅನ್ನು ಅಥವಾ ಒಂಬತ್ತು ಆರು ಐದು ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಸೊನ್ನೆ ಏಳು ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.